ಅವರು ವಾಲ್ಮೀಕಿ ಪೋಸ್ಟರ್ನ ಇನಾಗ್ರೇಷನ್ ಏನ್ ತಪ್ಪದ್ರಿಂದ? ನನ್ನ ಮನೆ ಮುಂದೆನೂ ಬಿಜೆಪಿಯವರು ಬಂದು ಹಾಕ್ತಾ ಇರ್ತಾರಪ್ಪ, ನಾ ಬೇಡ ಅನ್ನೋಕ್ಕಾಗ್ತಿಲ್ಲ. ಚೀಫ್ ಮಿನಿಸ್ಟರ್ ಮನೆ ಮುಂದೆನೂ ಹಾಕ್ತಾ ಇರ್ತಾರೆ, ಎಲ್ಲರ ಮನೆ ಮುಂದೆನೂ, ಈಗ ಇವ್ರ ಮನೆ ಮುಂದೆನೂ ಪೋಸ್ಟ್ ಹಾಕ್ತಾ ಇರ್ತಾರೆ. ನಿಮ್ ತೊಂದರೆ ಏನು ಅಂತ, ಏನ್ ತೊಂದರೆ ಆಯ್ತು? ಒಂದು ಸೆಲೆಬ್ರೇಷನ್ ಮಾಡ್ತಾ ಇದೀವಿ, ವಾಲ್ಮೀಕಿ ಜ ಇದನ್ನ ಪುತ್ಥಳಿನ ಬಳ್ಳಾರಿಲಿ ಮಾಡ್ತಾ ಇದೀವಿ ಅಂತ. ಅದಕ್ಕೆ ನಿಮ್ಗೆ ನಿಮ್ಗೇನ್ ತೊಂದರೆ ಏನಾಯ್ತು ಅಂತ? ಏನ ರೋಡು ಅವ್ರ ಮನೆ ಮುಂದೆ, ನನ್ನ ಮನೆ ಮುಂದೆ ಇದು ಗೌರ್ಮೆಂಟ್ ಪ್ರಾಪರ್ಟಿ, ಗೌರ್ಮೆಂಟ್ ಪ್ರಾಪರ್ಟಿ ಆಗ್ತಾ ಇರ್ತಾರೆ. ಏನು ಸಂಚು ನಿಮ್ಗೆ ಅವಮಾನ ಆಗುವಂಥದ್ದು ಮಾಡ್ಬಿಟ್ಟಿದ್ರು, ಜಗಳಕ್ಕೆ ಬರೋಂಥದ್ದು ಏನಿತ್ತು? ಸೊ ಅದರಿಂದ ನಮ್ಮ ಕಾರ್ಯಕರ್ತರನ್ನ ನಾವು ಕಳ್ಕೊಂಡಿದ್ದೀವಿ. ನಮ್ಮ ಕಾರ್ಯಕರ್ತ ಇವತ್ತೇನು ಕೊಲೆ ಆಗಿದ್ದಾರೆ, ಇದಕ್ಕೆ ರೂಪನೇ ಬಿಜೆಪಿಯವರು. ತನಿಖೆ ಏನ್ ನಡೀಬೇಕೋ ತನಿಖೆ ನಡೀತಾ ಇದೆ. ಮುಖ್ಯಮಂತ್ರಿಗಳು ಮಾತಾಡಿದ್ದಾರೆ, ಹೋಮ್ ಮಿನಿಸ್ಟರ್ ಮಾತಾಡಿದ್ದಾರೆ, ಡಿಸ್ಟ್ರಿಕ್ಟ್ ಮಿನಿಸ್ಟರ್ ಮಾತಾಡಿದ್ದಾರೆ. ನಾನು ಪೊಲೀಸ್ ಇದರಲ್ಲಿ ಭಾಗಿಯಾಗಿ ಹೋಗುದಿಲ್ಲ. ಈಗಾಗಲೇ ನಮ್ಮ ಪಕ್ಷದ ಒಂದು ಟೀಮ್ ಕೂಡ, ಐದು ಜನದ ಟೀಮ್ ಕೂಡ ರೇವಣ್ಣವರ ಅಧ್ಯಕ್ಷತೆಯಲ್ಲಿ ಜಯಪ್ರಕಾಶ್ ಹೆಗ್ಡೆ ಅವರು, ಬಾದರ್ಲಿ ಅವರು ಮತ್ತು ಇನ್ನು ಅನೇಕರೆಲ್ಲ ಸೇರಿ ಅಲ್ಲಿಗೆ ರೇವಣ್ಣವರೆಲ್ಲ ಸೇರಿ ಹೋಗ್ತಾ ಇದ್ದಾರೆ. ಕಳಿಸಿದ್ದೀನಿ ನಾನು ಒಂದು. ಏ you if you can wait, you can go. Please don't stop my unnecessary you are troubling me. If you are urgent, you can speak. So ಇಷ್ಟಿದೆ. ನಮ್ಮ ಫ್ಲೋ ಆಫ್ ಥಾಟ್ ಎಲ್ಲ ಹಾಳು ಮಾಡ್ತಾ ಇರ್ತಾರೆ. ನಾವು ನಾವೇನು ಹೇಳ್ಬೇಕು ಅಂತಿರ್ತೀವಿ ಅದನ್ನೆಲ್ಲ ಹಾಳು ಮಾಡ್ತಾ ಇರ್ತಾರೆ. ಸೊ ಹಂಗೆ ಬಿಜೆಪಿಯವರು ನಮ್ಮ ಪಕ್ಷದ ಏಳಿಗೆ ಸೋಲನ್ನು ಡೈಜೆಸ್ಟ್ ಮಾಡ್ಕೊಳಕ್ ಆಗ್ತಾ ಇಲ್ಲ. ಬಳ್ಳಾರಿಲಿ ಪಾರ್ಲಿಮೆಂಟು ಡೈಜೆಸ್ಟ್ ಮಾಡ್ಕೊಳಕ್ ಆಗ್ತಾ ಇಲ್ಲ, ಅಸೆಂಬ್ಲಿಲೂ ಡೈಜೆಸ್ಟ್ ಆಗ್ತಿಲ್ಲ, ಅಸೆಂಬ್ಲಿ ಮೊತ್ತವನ್ನು ಡೈಜೆಸ್ಟ್ ಮಾಡ್ಕೊಳಕ್ ಆಗ್ತಾ ಇಲ್ಲ. ಈಗ ಸೋತೋಗಿದೀವಿ ಅಂತ ಪಾಪ ಈಗ ರಾಜಿ ಮಾಡ್ಕೊಂಡು ತಬ್ಬಾಡ್ತಾ ಇದ್ದಾರೆ. ತಬ್ಬಾಡ್ಲಿ, ಏನು ತೊಂದರೆ ಇಲ್ಲ, ನಮ್ಗೆ ಅದೇನು ಅವಶ್ಯಕತೆ ಇಲ್ಲ. ಇನ್ನು ಎಷ್ಟು ಬೇಕಾದ್ರೂ ತಬ್ಬಾಡ್ಕೊಂಡು ಇಬ್ರು ಜೊತೆ ಇಟ್ಕೊಳ್ಳಿ. ರಾಮುಲು ಜನಾರ್ದನ್ ರೆಡ್ಡಿ ಎಷ್ಟಿದೆ ಅಂತ ಅಂದ್ಬಿಟ್ಟು ಅವ್ರಿಗೂ ಗೊತ್ತಿದೆ, ನಮಗೂ ಗೊತ್ತಿದೆ ಇಂಟರ್ನಲ್ ಏನಿದೆ. ಒಬ್ರೊಬ್ಬರ ಈಗ ಹೋಗ್ತಾ ಇದ್ದಾರೆ. ನಾನು ಮಿಕ್ಕಿದವ್ರ ಕೇಸ್ಗಳ ವಿಚಾರ ಮತ್ತೊಂದು, I don't want to speak on all those issues. But as a political party ಇದು ಮತ್ತೆ ಅವರ ಏನು ಓಲ್ಡ್ ರಾಜ್ಯ ತರಬೇಕು ಅಂತ ಪ್ರಯತ್ನ ಏನು ನಡೀತಾ ಇದೆಯಲ್ಲ, ಅದಕ್ಕಾಗಲ್ಲ. ಆ ರಿಪಬ್ಲಿಕ್ಗೆಲ್ಲ ಅವಕಾಶ ಕೊಡೋದಿಲ್ಲ. ನಾವು ಎಲ್ಲರೂ ಕೂಡ ನಮ್ಮ ಕಾರ್ಯಕರ್ತರನ್ನ ನಾವು ಏನು ಕಂಟ್ರೋಲಲ್ಲಿ ಇಡಬೇಕು, ಅವರು ಆಗಲೇ ನಮ್ಮ ಚೀಫ್ ಮಿನಿಸ್ಟರ್ ಏನು ಗೈಡ್ ಮಾಡಬೇಕು ಅದಕ್ಕೆಲ್ಲ ಕೂಡ ನಾವು ಮಾಡ್ತಾರೆ. ಶಿಸ್ತು, ಒಂದು ಕೇಸು, ಒಂದು ಗಲಾಟೆ, ಒಂದು ವಿಚಾರ ಅಂಟಿಲ್ ಜನಾರ್ದನ ರೆಡ್ಡಿ ಊರಿಗೆ ಬರಗಂಟ ಒಂದು ಗಲಾಟೆ ನಡೆದಿರಲಿಲ್ಲ, ಒಂದು ಸಣ್ಣ ಇನ್ಸಿಡೆಂಟ್ ನಡೆದಿಲ್ಲ, ಒಂದು ಎಫ್ ಐ ಆರ್ ಆಗಿಲ್ಲ. ಈಗ ಮಾತಾಡೋ ಹಕ್ಕು ಅವ್ರಿಗಿಲ್ಲ. ಅದರಿಂದ ಇಡೀ party stands with my M L A. ನಮ್ಮ ಎಂ ಎಲ್ ಎ ಶಾಂತಿ ಕಾಪಾಡಲಿಕ್ಕೆ ಹೋಗಿದ್ದಾರೆ. ನಮ್ಮ ಕಾರ್ಯಕರ್ತನ ಕಳ್ಕೊಂಡಿದ್ದೀವಿ. ಯಾರು ಏನು ಅಂತ ತನಿಖೆಯಿಂದ ಈಚೆ ಬರ್ತದೆ. ಕೂಡಲೇ ಆಲ್ ಪ್ರೈವೇಟ್ ಗನ್ಸ್ನೆಲ್ಲ ಸೀಸ್ ಮಾಡಿದೆ. ಜೊತೆಗೆ ಈ ಗನ್ ಕೊಡೋ ವಿಚಾರದಲ್ಲಿ ಮುಂದಕ್ಕೆ ಏನೇನು ಮಾಡಬೇಕು ಅಂತೇಳಿ ನಾವೀಗಾಗಲೇ ಅದ್ರ ಬಗ್ಗೆ ಚರ್ಚೆ ಮಾಡಿದ್ದೀವಿ. ಎಲ್ಲದೂ ಕೂಡ ನಾವು ಲಿಸ್ಟ್ ಔಟ್ ಮಾಡ್ತೀವಿ. ಸ್ಟ್ರಿಕ್ಟ್ ನಾರ್ಮ್ಸ್ ಕೊಡ್ಲಿಕ್ಕೂ ಕೂಡ ಈಗಾಗಲೇ ನಮ್ಮ ಹೋಮ್ ಮಿನಿಸ್ಟರ್ ಬರಲಿ, ಹೋಮ್ ಮಿನಿಸ್ಟರ್ ಇರಲಿಲ್ಲ ನನ್ನ ಕ್ಯಾಬಿನೆಟಲ್ಲಿ. We will take a call on that because national government, state government ಎಲ್ಲ ಕೂಡ ಅದ್ರ ಬಗ್ಗೆ ಚರ್ಚೆ ಮಾಡಬೇಕಾಗಿದೆ. ಅದಾದಮೇಲೆ ನಾವು ಈ ರೀತಿ ಪ್ರೈವೇಟ್ ಅವ್ರಿಗೆ ಯಾವ ರೀತಿ ಮಿಸ್ಯೂಸ್ ಆಗ್ತಾ ಇದೆ, the second incident in the state. ನಾನು ಅಲ್ಲಿ ಎಲ್ಲಿ ಇನ್ನೊಂದು ಇನ್ಸಿಡೆಂಟ್ ಎಲ್ಲಾಗಿತ್ತು ಅಂತ ನಾನು ಹೇಳೋಕೆ ಹೋಗೋದಿಲ್ಲ ಇಲ್ಲಿ. ಸೊ ಭಾಳ ಹುಷಾರಾಗಿ ನಾವು ಇದ್ರ ಬಗ್ಗೆ ಗಮ ಗಮನವನ್ನು ತೆಗೆದುಕೊಳ್ತಾ ಇದ್ದೇವೆ.
ಸರ್, ಶಾಸಕರು ಶಾಸಕರು ಬೆಂಕಿ ಹಚ್ಚು ಮಾತಾಡ್ತಿದ್ದಾರೆ.
ಯಾರು
ಕೆಪಿಸಿಸಿ ಅಧ್ಯಕ್ಷರಾಗಿ ಆ ಮಾತನ್ನು ನೀವು ಒಪ್ಕೊಳ್ಳೋಕೆ ರೆಡಿ ಇದ್ದೀರಾ?
ಏನೇಳಿ
ಸರ್, ಭರತ್ ರೆಡ್ಡಿ ಅವರು
ಭರತ್ ರೆಡ್ಡಿ ಅವರು ಬೆಂಕಿ ಹಚ್ಚು ಅನ್ನುವಂತ ಮಾತನ್ನು ಹೇಳ್ತಾರೆ.
ಭರತ್ ರೆಡ್ಡಿ ಅವರು ಸಾರ್ವಜನಿಕವಾಗಿ
ಅಂದ್ರೆ ಜನಾರ್ದನ್ ರೆಡ್ಡಿ ಅವರ ಮನೆಗೆ ಬೆಂಕಿ ಹಚ್ಚಿಬಿಟ್ಟಿದೆ ಅಂತ ಹೇಳ್ತಿದ್ದಾರೆ.
ಮನೆಗೆ ಸುಟ್ಟಾಕ್ಬಿಟ್ಟಿದ್ದೆ ಅನ್ನೋಂಥ ರೀತಿಯಲ್ಲಿ ಮಾತಾಡ್ತಾ ಇದ್ದಾರೆ ಸರ್.
ಈ ಮಾತನ್ನು ನೀವು ಒಪ್ಕೊಳ್ತಾರೆ ಕೆಪಿಸಿಸಿ ಅಧ್ಯಕ್ಷರಾಗಿ?
ಬೆಂಕಿ ಯಾರು ಹಚ್ಚಕ್ಕೆ ಹೋಗ್ತಾರೆ? ಯಾರು ಬೇ ಅದಕ್ಕೆಲ್ಲ ನಾವು
ಸರ್, ಭರತ್ ಹೇಳಿದ್ದಾರೆ.
ಸರ್, ಇದು ದ್ವೇಷ ಭಾಷಣ
ಹೇಳಿದಾರಲ್ಲ ಸರ್.
ಚೆಕ್ ಮಾಡ್ತೀವಿ.
ಕಾಯ್ದೆ ಅಡಿಯಲ್ಲಿ ಬರುತ್ತಾ ಸರ್?
ಸರ್ ಸರ್ ಘಟನೆ ನಡೆದಂತ ಸಂದರ್ಭದಲ್ಲಿ ಅಲ್ಲಿ ರೆಡ್ಡಿ ಅವ್ರು ಇರ್ಲಿಲ್ಲ. ಇಲ್ಲಿ ಭರತ್ ರೆಡ್ಡಿ ಬೆಂಬಲಿಗರು ಅವರ ಮನೆ ಮುಂದೆ, ಅಲ್ಲ, ಭರತ್ ರೆಡ್ಡಿ ಇರ್ಲಿಲ್ಲ, ಬಟ್ ಬರ್ ಸತೀಶ್ ರೆಡ್ಡಿ, ಭರತ್ Reddy Bharat Reddy ಬೆಂಬಲಿಗರು ಮನೆ ಮುಂದೆ ಕುರ್ಚಿಯ ಗಲಾಟೆ ಮಾಡಿದ್ದಾರೆ ಅನ್ನೋದು ಆರೋಪ.
ಭರತ್ ರೆಡ್ಡಿ ಇದ್ಲಾ? ಭರತ್ ರೆಡ್ಡಿ ಇದ್ರಾ? No no I am telling you, ಯಾರು ಆರೋಪ ಇಲ್ಲ. ಯಾಕೆ ಇವ್ರು ಅವ್ರ ಮನೆ ಮುಂದೆ ಏನ್ ಆಗಿರ್ಬಾರ್ದ? ವಾಲ್ಮೀಕಿ ಪೋಸ್ಟ್ರು, ಸರ್ಕಾರದ ಪೋಸ್ಟ್ರು, ನಾವು ಸೆಲೆಬ್ರೇಟ್ ಮಾಡ್ತೀವಿ ಅಂತ ಹಾಕದೆ ತಪ್ಪೇನಿದೆ? ಅವ್ರ ಮನೆಗೆ ಹೋಗೋರೆಲ್ಲ ಆಗಿರ್ತಾರ?
ಸರ್, ಫೈರ್ ಮಾಡಿ ಸರಿನಾ ಸರ್? ಆಗ ಫೈರ್ ಮಾಡಿದ್ದು
ಯಾರು ಹೇಳಿ?
ಖಾಸಗಿ ಗನ್ಮ್ಯಾನು.
ಗನ್
ಅದಕ್ಕೆ ತನಿಖೆ ಮಾಡ್ತಾ ಇದ್ದಾರೆ. ಯಾರು ತನಿಖೆ, ಯಾರು ಫೈರ್ ಮಾಡಿದಾರೆ ಅಂತ ಯಾರು ಗೊತ್ತು?
ಅಲ್ಲ, ಇದುವರೆಗೂ ಒಬ್ಬ ಒಂದು ಬಂಧನ ಆಗಿಲ್ಲಲ್ಲ ಸರ್? ಆಗ ಇದುವರೆಗೂ ಒಂದು ಬಂಧನ ಆಗಿಲ್ಲ ಅಂತ.
ಆ ಪೊಲೀಸರು ನೋಡ್ತಾರೆ ಅದನ್ನು.
ಸರ್, ಕೆಡಿಜಿಪಿ ಅವರು ಹೇಳಿದ್ದಾರೆ ಖಾಸಗಿ ಆಗಿದೆ ಅಂತ.
ಅಲ್ಲ, ನ್ಯಾಯಾಂಗ ತನಿಖೆ ಆಗ್ಬೇಕು ಅಂತ ಒತ್ತಾಯ ಮಾಡ್ತಾ ಇದ್ದಾರೆ ಸರ್.
ಕಾನೂನು ತನ್ನ ಕ್ರಮವನ್ನ ಕೈಗೊಳ್ತದೆ. The law will take its own course. ತಪ್ಪು ಮಾಡಿದವ್ರಿಗೆ ಶಿಕ್ಷೆ ಆಗ್ತದೆ.
ಸರ್, ಈ ವಿಚಾರದಲ್ಲಿ ಎಸ್ ಪಿ ಅವ್ರನ್ನ ಮತ್ತು ಅಲ್ಲಿ ಅಧಿಕಾರಿಗಳ ತಲೆದಂಡ ಎಷ್ಟು ಮಟ್ಟಿಗೆ ಸಮಂಜಸ ಅಂತ ಕೇಳ್ತಿದ್ದಾರೆ.
ಸರಿ ನೋಡ್ರಿ, ನಾವು we have kept in every moment ನಮ್ಮ ಹತ್ರ ಇನ್ಫಾರ್ಮೇಶನ್ ಇತ್ತು. ನಾನು ಎಸ್ ಪಿಗೆ ಮಾತಾಡಿದ್ದೀನಿ ಅದೇ ಟೈಮಲ್ಲಿ. ವಿತ್ ಇನ್ ಫ್ಯೂ ಮಿನಿಟ್ಸ್ ಗೊತ್ತಾದ ತಕ್ಷಣ ನಾನೇ ಎಸ್ ಪಿ ಮಾತಾಡಿದ್ದೀನಿ. ಎಸ್ ಪಿ ಯಾವ ಸ್ಟೇಜಲ್ಲಿ ನನ್ನ ಹತ್ರ ಮಾತಾಡಿದ್ದಾನೆ ಅಂತ ನನಗೂ ಅನುಭವ ಇದೆ. ನನ್ನ ಫೋನಿಂದಲೇ ನಾನು ಮಾತಾಡಿದ್ದು, ಏನು ಆನ್ಸರ್ ಮಾಡಬೇಕಾಗಿತ್ತು ಎತ್ತ ಅಂತ ಮಾತಾಡಿದ್ದೀನಿ. ಹಿಂದೆ ಇದ್ದ ಎಸ್ ಪಿಗೂ ಮಾತಾಡಿದ್ದೀನಿ, ಐ ಜಿಗೂ ಮಾತಾಡಿದ್ದೀನಿ, ಎಮ್ ಎಲ್ ಎಗೂ ಮಾತಾಡಿದ್ದೀನಿ, ಬೇರೆ ಲೀಡರ್ಸ್ಗೂ ಮಾತಾಡಿದ್ದೀನಿ. Because we are concern, including ಶ್ರೀರಾಮುಲು ನನಗೆ ಫೋನ್ ಮಾಡಿದರು, ಈ ರೀತಿ ಇಂಥ ಸಂದರ್ಭ ಆಗಿದೆ ಅಂತೇಳಿ. ತಕ್ಷಣ ನಾನು ಪೊಲೀಸ್ ಅಲರ್ಟ್ ಮಾಡಿದ್ದೀನಿ. ನನಗೆ ಪಾರ್ಟಿ ಪಕ್ಷ ಮುಖ್ಯ ಅಲ್ಲ, ಇಲ್ಲಿ ನಮಗೆ ಶಾಂತಿ ಬೇಕು, ನೆಮ್ಮದಿ ಬೇಕು. ಬಳ್ಳಾರಿಲಿ ಏನೋ ಒಂದು ಶಾಂತಿ ಇರೋಂಥ ವಾತಾವರಣ, ಜನ ಬದುಕ್ತಾ ಇದ್ರು, ನಮ್ಗೆ ಅದು ಇಂಪಾರ್ಟೆಂಟ್. ನಮ್ಗೆ ತಕ್ಷಣ ಶ್ರೀರಾಮುಲು ಹೇಳ್ದ ಅಂತ ಅಂದ್ಬಿಟ್ಟು immediate I attended it, whether right or wrong ಅದನ್ನು ಅಟೆಂಡ್ ಮಾಡಿದ್ದೀನಿ. ಎಮ್ ಎಲ್ ಎದು ಅಟೆಂಡ್ ಮಾಡಿದ್ದೀನಿ ನಾನು. ಆಸ್ ಎ ಪಾರ್ಟಿ ಪ್ರೆಸಿಡೆಂಟ್ ನನಗೊಂದು ರೆಸ್ಪಾನ್ಸಿಬಿಲಿಟಿ ಇದೆ ನನಗೆ.
Sir, Mister Janardhan Reddy made one statement. He clearly says that the whole party, including Mister Suryanarayan Reddy and Bharat Reddy, they are trying to kill me. It's their own black agenda.
ಅವೆಲ್ಲ drama Master, film producer ಅವರು, ಪ್ರೊಡ್ಯೂಸರ್ ಇದಾರಲ್ಲ, ಅದು ಡ್ರಾಮಾ ಮಾಸ್ಟ್ರು. ಅವು ಯಾರು ಅವ್ರು ಕಿಲ್ ಮಾಡ್ತಾರೆ? ಕೋಟೆ ಮಾಡಿಕೊಂಡು ನೂರು ಜನ ಸೆಕ್ಯೂರಿಟಿ ಕೂತಿದ್ದಾರೆ, ಯಾರು ಕಿಲ್ ಮಾಡ್ತಾರೆ? ಜನಕ್ಕೆ ಬೇರೆ ರೀತಿ ಭಯ ಇದೆ. ಏನಪ್ಪಾ ಅಂದ್ರೆ ಸೋಲ್ನ ಡೈಜೆಸ್ಟ್ ಮಾಡ್ಕೊಳಕ್ ಇಲ್ಲ. ಆ ಜನಾರ್ದನ್ ರೆಡ್ಡಿ ಅವ್ರ ಕುಟುಂಬದವರು ಸೋಲ್ನ ಡೈಜೆಸ್ಟ್ ಮಾಡ್ಕೊಳಕ್ ಇಲ್ಲ, ಅದಕ್ಕೆ ಅವ್ರ ಮೇಲೆ ಹೇಳ್ತಾ ಇದ್ದಾರೆ. ಹೇಳಿಗಳು ಮಾತಾಡೋದು ಮಾತು, ನನ್ನ ಕುಲ ಕುಲಿತ ಕೊಲಿಸ್ತಾ ಇದ್ದಾರೆ ಅಂತ ಅಂದ್ಬಿಟ್ಟು. ಇತಿಹಾಸ ಯಾರ್ದು ಇತಿಹಾಸ ಇದೆ ಅಂತ ಅಂದ್ಬಿಟ್ಟು ನೀವೇ ಅದನ್ನ ಅರ್ಥ ಮಾಡ್ಕೊಳ್ಳಿ. Thank you.
Sir, Kogilu ಬಡಾವಣೆದ್ದು ಏನಾಗಿದೆ ಸರ್? ಮನೆಗಳು ಕೊಡೋದು ಕೋಗಿಲ್ ಲೇಔಟ್ ಅಲ್ಲಿ.
ನಮ್ಮ ಜಮೀರ್ ಸಾಹೇಬರು ಉತ್ತರ ಕೊಡ್ತಾರೆ.
ಸರ್, ಕೃಷ್ಣ ಬೈರೇಗೌಡರು ನಾಪತ್ತೆ ಆಗಿದ್ರಂತ ಪೋಸ್ಟರ್ ಹರಿದಾಕ್ತಾ ಇದ್ದಾರೆ. ಪೋಸ್ಟರ್ ಹಾಕ್ತಾ ಇದ್ದಾರೆ ಬಿಜೆಪಿ ಅವರು. ಕೃಷ್ಣ ಬೈರೇಗೌಡರು ನಾಪತ್ತೆ ಆಗಿದ್ದಾರಂತ ಪೋಸ್ಟರ್ ಹಾಕ್ತಾ ಇದ್ದಾರೆ.
ಆ?